ವಿಜಯಪುರದ 58 ವರ್ಷದ ಮಹಿಳೆ ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಬಳಸಿಕೊಂಡು ಕೃಷಿಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿದ್ದಾರೆ. ತಮ್ಮ 4 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಹಾಗೂ ಕುಕ್ಕಟೋದ್ಯಮದಲ್ಲಿ ಯಶಸ್ಸು ಕಂಡಿದ್ದಾರೆ. ವಿಜಯಪುರ ತಾಲೂಕಿನ ಅತ್ತಾಲಟ್ಟಿ ಗ್ರಾಮದ ಮಹಲಬ ಗಾಯತ ವ್ಯಾಪ್ತಿಯ ಕೃಷ್ಣಾಬಾಯಿ ಸಾಳುಂಕೆ ಅವರು ಅರಣ್ಯ ಕೃಷಿಯೊಂದಿಗೆ ರೇಷ್ಮೆ ಕೃಷಿ, ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿದ್ದಾರೆ. ಅವರೇ ಸ್ವತಃ ಟ್ರ್ಯಾಕ್ಟರ್ ಚಲಾಯಿಸುವುದು, ನೇಗಿಲು ಹಿಡಿಯುವುದು, ನೀರು ಹಾಯಿಸುವ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಇವರೊಂದಿಗೆ ಪತಿ ಹಾಗೂ ಇಬ್ಬರ ಮಕ್ಕಳು ಕೈಜೋಡಿಸಿದ್ದಾರೆ. ಕೃಷ್ಣಾಬಾಯಿ ಅವರು ತಮ್ಮ ತೋಟದಲ್ಲಿ ಕೇವಲ 4 ಜವಾರಿ ಕೋಳಿ ಸಾಕಣೆಯಿಂದ ಆರಂಭಿಸಿದ್ದರು. ಇದೀಗ 70ಕ್ಕೂ ಅಧಿಕ ಕೋಳಿಗಳಿವೆ. ಜಮೀನಿನ ಸುತ್ತಲೂ 60ಕ್ಕೂ ಅಧಿಕ ಜವಾರಿ ತೆಂಗಿನ ಗಿಡಗಳನ್ನು ಬೆಳೆಸಿದ್ದಾರೆ. ಸರ್ಕಾರದ ಸವಲತ್ತುಗಳನ್ನು ಪಡೆದು ಶೆಡ್ ನಿರ್ಮಿಸಿ ರೇಷ್ಮೆ ಕೃಷಿ ಮಾಡುತ್ತಿದ್ದು, ಕೇಂದ್ರ ಸರ್ಕಾರದ ಯೋಜನೆಯ ಸಹಾಯದಿಂದ ಕುರಿ ಸಾಕಾಣಿಕೆಯನ್ನು ಮಾಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಕೃಷ್ಣಾಬಾಯಿ ಸಾಳುಂಕೆ, ಸರ್ಕಾರದ ಅನುದಾನದಿಂದ ಈ ಜಮೀನಿನಲ್ಲಿ ಎಲ್ಲಾ ತರಹದ ಹಣ್ಣು ಬೆಳೆಗಳು ಹಾಗೂ ರೇಷ್ಮೆ ಕೃಷಿ ಮಾಡುತ್ತಿದ್ದೇವೆ. ಕೃಷಿಗೆ ಅಗತ್ಯವಿರುವ ಪರಿಕರಗಳನ್ನು ಖರೀದಿಸಿದ್ದೇವೆ. ವಿವಿಧ ಬಗೆಯ ಮರಗಳು, ಸಾಂಬಾರ್ ಪದಾರ್ಥಗಳು, ಸಸ್ಯ ತೋಟಗಳು ತೋಟದಲ್ಲಿವೆ. ಇದರಿಂದ ತಮ್ಮ ಜೀವನ ಹಸನಾಗಿದೆ ಎಂದರು.
ಅನ್ನೋದು ಖಾರ ಕುಟ್ಟು ಮಿಷನ್ ರೀ, ಶಾವ್ಗೆ ಮಿಷನ್ ರೀ, ಎರಡು ಗಿರಣಿ ರೀ, ಮತ್ತು ರೊಟ್ಟಿ ಮಾಡೋ ಮಿಷನ್ ರೀ. ನನ್ನ ಗೌರ್ಮೆಂಟ್ ಕೀಮ್ ಏನು ಅದಾವು, ಕೀಮ್ನೊಳಗೆ ಅರ್ಧ ರೊಕ್ಕ ತುಂಬುದು, ಅರ್ಧ ರೊಕ್ಕ ಸೂಟ, ಅವನ್ನೆಲ್ಲ ನಾ ಕೀಮ್ನ್ಯಾಗ ಮಾಡ್ಕೊಂಡೀನಿ ರೀ. ಎಲ್ಲ ನಾ ತಂದು ಈ ತೋಟದೊಳಗೆ ಹಾಕೊಂಡೀನಿ ರೀ. ಶಾವ್ಗೆ ಮಿಷನ, ರೊಟ್ಟಿ ಮಿಷನ, ಹಪ್ಪಳ ಮಿಷನ, ಗಿರಣಿ ರೀ, ಖಾರ ಕುಟ್ಟು ಮಿಷನ, ಎಲ್ಲ ಥರದಿಂದ ನಾ ಗೌರ್ಮೆಂಟ್ ಕೀಮ್ನ್ಯಾಗ ತೊಗೊಂಡ್ ಕೆರೆಯಿಂದ ಹಾಕೊಂಡೀನಿ ರೀ. ಎಲ್ಲ ನನ್ನ ಗೌರ್ಮೆಂಟ್ ಸಹಾಯನೂ ನನಗೈತಿ.
ಕೃಷ್ಣಾಬಾಯಿ ಸಾಳುಂಕೆ ಅವರ ಮಗ ಆನಂದ ಸಾಳುಂಕೆ ಸರ್ಕಾರದ ಎನ್ಎಲ್ಎಂ ಯೋಜನೆಯ ಮೂಲಕ ಅಡಿ ಫಾರಂ ರೇಷ್ಮೆ ಇಲಾಖೆಯ ಸವಲತ್ತಿನಿಂದ ಶೆಡ್ ನಿರ್ಮಾಣ ಹಾಗೂ ಡ್ರಿಪ್ ಸಹಿತ ಸಬ್ಸಿಡಿ ಪಡೆಯಲಾಗಿದೆ. ರೈತರು ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಂಡರೆ ಸಮಗ್ರ ಕೃಷಿಯಲ್ಲಿ ತೊಡಗಿಕೊಂಡು ಹೆಚ್ಚಿನ ಲಾಭ ಪಡೆಯಬಹುದು ಎಂದು ಹೇಳಿದರು.
ನಮ್ದೇನಿಲ್ಲ, ನಮ್ಮ ತಾಯಿಯವರು ಅನಕ್ಷರಸ್ಥರು, ಅವರನ್ನೇ ಹೋಗಿ ಇದು ಇಷ್ಟೆಲ್ಲ ಸಬ್ಸಿಡಿ ಅಲ್ಲಿ ಏನೇ ಆಗಲಿ ಏನಾದರೂ ಭಾಳ ಒಂದು 500ರಿಂದ 1000 ರೂಪಾಯಿ ಏನೋ ಜೆರಾಕ್ಸ್ ಅದು ಇದು ಅಂತ ಖರ್ಚಾಗಿರ್ಬೋದು ಹೊರತು ಯಾವುದೇ ಅಧಿಕಾರಿಗಳನ್ನು ದುಡ್ಡು ತಗೊಂಡಿಲ್ಲ. ಯಾವುದೇ ಅಧಿಕಾರಿಗಳು ದುಡ್ಡಿಗೆ ಆಸೆ ಪಟ್ಟು ಏನೇ ಯಾವುದೇ ಥರದ ಮಾಡಿಲ್ಲ. ಅದಕ್ಕೆ ಎಲ್ಲ ರೈತರಿಗೆ ನಾವೊಂದು ಹೇಳಕ್ ಬರ್ತೀನಿ, ಸರ್ಕಾರದ ಸವಲತ್ತುಗಳನ್ನು ಸಂಪೂರ್ಣವಾಗಿ ಉಪಯೋಗ ಮಾಡ್ಕೋರಿ ಅಂತೇಳಿ.